ನಮಸ್ತೆ ವೀಕ್ಷಕರೇ, ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದಾರೆ ಅಥವಾ ನೀವು ಯಾರನ್ನಾದರೂ ನಿಮ್ಮ ಹತ್ರ ಬರಬೇಕು, ಅವರು ನೀವು ಹೇಳ್ದಂಗೆ ಕೇಳಬೇಕು. ಇವಾಗ ನಿಮ್ಮ ಜೊತೆಲಿದ್ರು ಮೊದಲು, ಇವಾಗ ಬಿಟ್ಟು ಹೋಗಿದ್ದಾರೆ, ಅವರಾಗೆ ನಿಮ್ಮ ಹತ್ರ ಬರಬೇಕು ಅಂದರೆ ಈ ತಂತ್ರ ಮಾಡಿ. ಅಥವಾ ಜೊತೆಯಲ್ಲೇ ಕೆಲಸ ಮಾಡ್ತಿದ್ರಿ, ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ಅವರು, ಮೊದಲ ಥರ ಇಲ್ಲ ಅಂದರೆ ಒಂದು ಪೇಪರಲ್ಲಿ, ಬಿಳಿ ಪೇಪರಲ್ಲಿ ಈ ಚಕ್ರವನ್ನು ಬರಿಬೇಕು. ಬರೆದು ವೀಕ್ಷಕರೇ, ಯಾರು ಬಿಟ್ಟು ಹೋಗಿದ್ದಾರೆ ಅವ್ರ ಹೆಸರನ್ನು ಬರೆದು ಸಂಪೂರ್ಣವಾಗಿ ಒಂದು ರಾತ್ರಿ ನಿಮ್ಮ ಜೇಬಲ್ಲಿ ಅಥವಾ ನಿಮ್ಮ ಪಾಕೆಟಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಬೆಳಗ್ಗೆ ಅದನ್ನು ಸಂಪೂರ್ಣವಾಗಿ ಸುಟ್ಟುಬಿಟ್ಟು ಬೆಳಗ್ಗೆ ಎದ್ದ ಮೇಲೆ ಅದರ ಬೂದಿ ಇರ್ತದೆ, ಆ ಬೂದಿಯನ್ನು ನಿಮ್ಮ ಹಣೆಗೆ ತಿಲಕವನ್ನಾಗಿ ಮಾಡಿ ಇಟ್ಕೋಬೇಕು. ಇಟ್ಕೊಳ್ಳಿ. ಯಾರು ಬಿಟ್ಟು ಹೋಗಿದ್ದಾರೆ, ಯಾರು ಬರಬೇಕು ಅಥವಾ ಜೊತೆಲೇ ಇದ್ದಾರೆ, ಯಾರು ಮಾತಾಡಿಸ್ತಾ ಇಲ್ಲ, ಅವರಾಗೆ ನಿಮ್ಮ ಹತ್ರ ಮಾತಾಡಿಸ್ತಾರೆ. ಮಾಡಿ. ನಮಸ್ಕಾರ.